Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಸಾಯುತ್ತಿದೆ ನಿಮ್ಮ ನುಡಿ ಓ ಕನ್ನಡದ ಕಂದರಿರ ಎಂದವರು? ಆಯ್ಕೆಗಳು ಬಿ ಎಂ ಶ್ರೀ, ಕುವೆಂಪು, ಮಾಸ್ತಿ, ಬೇಂದ್ರೆ. ಸರಿಯಾದ ಉತ್ತರ ಕುವೆಂಪು. ಭರತೇಶ ವೈಭವ ಕಾವ್ಯ ಇರುವುದು? ಆಯ್ಕೆಗಳು ಕಂದ, ಸಾಂಗತ್ಯ, ವೃತ್ತ, ಎಳೆ. ಸರಿಯಾದ ಉತ್ತರ ಸಾಂಗತ್ಯ. ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಆಯ್ಕೆಗಳು ಜಗನ್ನಾಥದಾಸರು, ಕನಕದಾಸರು, ಪುರಂದರದಾಸರು, ಗೋಪಾಲದಾಸರು. ಸರಿಯಾದ ಉತ್ತರ ಪುರಂದರದಾಸರು. ಉಭಯ ಕವಿ ಕಮಲರವಿ ಎಂಬ ಬಿರುದು ಇದ್ದುದು? ಆಯ್ಕೆಗಳು ಪಂಪ, ಕುಮಾರವ್ಯಾಸ, ರಾಘವಾಂಕ, ಲಕ್ಷ್ಮೀಶ. ಸರಿಯಾದ ಉತ್ತರ ರಾಘವಾಂಕ. ಸ್ವತಂತ್ರ ಭಾರತದ ಮೊದಲನೇ ಶಿಕ್ಷಣ ವರದಿ ಈ ಕೆಳಗಿನದಕ್ಕೆ ಸಂಬಂಧಿಸಿದೆ. ಆಯ್ಕೆಗಳು ಪ್ರಾಥಮಿಕ ಶಿಕ್ಷಣ, ಅಲ್ಪಸಂಖ್ಯಾತರ ಶಿಕ್ಷಣ, ವಿಶ್ವವಿದ್ಯಾಲಯದ ಶಿಕ್ಷಣ, ಪ್ರೌಢ ಶಿಕ್ಷಣ. ಸರಿಯಾದ ಉತ್ತರ ವಿಶ್ವವಿದ್ಯಾಲಯದ ಶಿಕ್ಷಣ. ಕರ್ನಾಟಕದ ಮೊದಲ ರಾಷ್ಟ್ರಕವಿ ಯಾರು? ಆಯ್ಕೆಗಳು Shivarama Karanth, Kuvempu, M Govinda Pai, G S Shivarudrappa. ಸರಿಯಾದ ಉತ್ತರ ಎಂ ಗೋವಿಂದ ಪೈ.
ಕೇರಳದ ಕುಮಾರನ್ ಆಶಾನ್ ಪ್ರಶಸ್ತಿ ಪಡೆದ ಕೃತಿ. ಆಯ್ಕೆಗಳು: ಸಾವಿರ ನೆರಳು, ಸಾವಿರಾರು ನದಿಗಳು, ಸಾವಿರ ಮೆಟ್ಟಿಲು, ಸಾವಿರ ಸಾಲುಗಳು. ಸರಿಯಾದ ಉತ್ತರ ಸಾವಿರ ನೆರಳು. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲಿಗರು ಯಾರು? ಆಯ್ಕೆಗಳು: ಡಾಕ್ಟರ್ ರಾಜ್ಕುಮಾರ್, ಕುವೆಂಪು, ಮಾಸ್ತಿ, ಎಸ್ ನಿಜಲಿಂಗಪ್ಪ. ಸರಿಯಾದ ಉತ್ತರ ಡಾಕ್ಟರ್ ರಾಜ್ಕುಮಾರ್ ಕುವೆಂಪು. ಅಲ್ಲಮಪ್ರಭು ಬಾರಿಸುತ್ತಿದ್ದ ವಾದ್ಯ ಯಾವುದು? ಆಯ್ಕೆಗಳು: ತಬಲ, ಮದ್ದಳೆ, ಹಾರ್ಮೋನಿಯಂ, ಕಂಜರ. ಸರಿಯಾದ ಉತ್ತರ ಮದ್ದಳೆ. ಸಾತಿನ್ ಎಂದರೆ? ಆಯ್ಕೆಗಳು: ಅಧಿಕಾರಿ, ಗ್ರಾಮ ಸೇವಕಿ, ರಾಜಕಾರಣಿ, ಶಿಕ್ಷಕಿ. ಸರಿಯಾದ ಉತ್ತರ ಗ್ರಾಮ ಸೇವಕಿ. ಅಸ್ತ ಇದರ ವಿರುದ್ಧ ಪದವನ್ನು ತಿಳಿಸಿ. ಆಯ್ಕೆಗಳು: ನಿಶಸ್ತ, ಉದಯ, ಕ್ರಯ, ಶಿಸ್ತು. ಸರಿಯಾದ ಉತ್ತರ ಉದಯ. ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ. ಆಯ್ಕೆಗಳು: ನಾದಲೀಲೆ, ನಿರಾಭರಣ ಸುಂದರಿ, ನಾಕುತಂತಿ, ಗರಿ. ಕನ್ನಡದ ಪ್ರೇಮ ಕವಿ. ಆಯ್ಕೆಗಳು: G S Shivarudrappa, Hamsalekha, N S Lakshminarayana Bhat, K S Narasimhaswamy. ಸರಿಯಾದ ಉತ್ತರ ಕೆ ಎಸ್ ನರಸಿಂಹಸ್ವಾಮಿ. ವೇದಗಳು ರಚಿತವಾಗಿರುವ ಭಾಷೆ. ಆಯ್ಕೆಗಳು: ಪಾಲಿ, ಪ್ರಾಕೃತ, ಪಾರಸಿ, ಸಂಸ್ಕೃತ.
ಸರಿಯಾದ ಉತ್ತರ ಸಂಸ್ಕೃತ. ಆರ್ ಎಫ್ ಕಿಟಲ್ರಿಗೆ ಗೌರವ ಡಾಕ್ಟರೇಟ್ ನೀಡಿದ ವಿಶ್ವವಿದ್ಯಾಲಯ ಯಾವುದು? ಆಯ್ಕೆಗಳು: ಆಕ್ಸ್ಫರ್ಡ್, ಚಿಕಾಗೋ, ಟ್ಯೂಬಿಂಗನ್, ಮೈಸೂರು. ಸರಿಯಾದ ಉತ್ತರ ಟ್ಯೂಬಿಂಗನ್. ಜನಪದ ಗಂಡು ಕಲೆ ಯಾವುದು? ಆಯ್ಕೆಗಳು: ಕಂಸಾಳೆ, ವೀರಗಾಸೆ, ಡೊಳ್ಳು ಕುಣಿತ, ಬಯಲಾಟ.
Sometimes like all you want to do is run.
ಸರಿಯಾದ ಉತ್ತರ ಬಯಲಾಟ.
Hear me out.
ಕೇಶಿರಾಜನ ಕೃತಿ ಯಾವುದು? ಆಯ್ಕೆಗಳು: ಶಬ್ದಸ್ಮೃತಿ, ಕಾವ್ಯಾವಲೋಕನ, ಶಬ್ದಮಣಿದರ್ಪಣ, ಶಬ್ದಾನುಶಾಸನ. ಸರಿಯಾದ ಉತ್ತರ ಶಬ್ದಮಣಿದರ್ಪಣ. ಧೂಮಕೇತುವಿನ ಬಾಲ ಯಾವಾಗಲೂ ಈ ದಿಕ್ಕಿನೆಡೆಗೆ ತಿರುಗಿರುತ್ತದೆ. ಆಯ್ಕೆಗಳು: ಸೂರ್ಯನೆಡೆಗೆ, ಸೂರ್ಯನಿಂದ ದೂರ, ಈಶಾನ್ಯದೆಡೆಗೆ, ಆಗ್ನೇಯದೆಡೆಗೆ. ಸರಿಯಾದ ಉತ್ತರ ಸೂರ್ಯನಿಂದ ದೂರ.
Only one who speaks.
ನೀರಿನ ಉಷ್ಣಮಾನ ಹೆಚ್ಚಾದಾಗ ಬಾಷ್ಪೀಭವನದ ವೇಗ. ಆಯ್ಕೆಗಳು: ಹೆಚ್ಚುತ್ತದೆ, ಕಡಿಮೆಯಾಗುತ್ತದೆ, ಅದೇ ಮಟ್ಟದಲ್ಲಿರುತ್ತದೆ, ಮೊದಲು ಕಡಿಮೆಯಾಗಿ ನಂತರ ಹೆಚ್ಚುತ್ತದೆ. ಸರಿಯಾದ ಉತ್ತರ ಹೆಚ್ಚುತ್ತದೆ. ಪಂಚಪ್ರಾಣ ಎಂದರೆ? ಆಯ್ಕೆಗಳು: ಪ್ರಾಣಗಳಲ್ಲಿ ಐದು ಪ್ರಕಾರಗಳು, ಐದನೇ ಪ್ರಾಣ ಶ್ರೇಷ್ಠವಾದದ್ದು, ತುಂಬ ಇಷ್ಟವಾದದ್ದು, ಶ್ರೇಷ್ಠವಾದ ಪ್ರಾಣ. ಸರಿಯಾದ ಉತ್ತರ ತುಂಬ ಇಷ್ಟವಾದದ್ದು. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ. Thanks for watching.